ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರ ಅನ್ಕೊಂಡ್ರಿ. ನಾವು ಕೂಡ ಆರಾಮಾಗಿದ್ದು. ಇವತ್ತೇನಪ್ಪ ಅಂದ್ರ ಇವತ್ತ ವಡಾಪಾವ್ ಮಾಡಾರ್ದ್ರ. ನಾವು ವಡಾಪಾವ್ ಮಾಡ್ಲಕ್ಕ ನೋಡ್ರಿ ಎರಡ ಬಟಾಟ್ ತೊಗೊಂಡನು. ಇವಾಗ ನಾನು ಬಟಾಟಿ ಹೋಳಿ ಕುದಿಲಾಕ ಹಾಕ್ತೀನಿ ರೀ. ನೋಡ್ರಿ, ಇವಾಗ ಬಟಾಟಿ ಹೋಳ್ದಾತು. ಇವಾಗ ಇದನ್ನ ನಾನು ಕುದಿಲಾಕ ಇರ್ತೇನ್ರಿ. ಈ ಈಗ ಕುದಿಯಾಕ ಹಾಕಿ ನೋಡ್ರಿ. ನೋಡ್ರಿ, ಬಟಾಟಿ ಕುದಿಲಾಕ ಹಾಕಿನಿ. ಬಟಾಟಿ ಕುದ್ದಾವ ಈಗ. ಬರ್ರಿ. ಕುದ್ದಾವ ನೋಡ್ರಿ. ಸ್ವಲ್ಪ ಹಣ್ಣಂಗೆ ಕುದಿಸ್ಬೇಕು. ನೋಡ್ರಿ, ಈ ರೀತಿ ಕುದ್ದಾವಿಲ್ರಿ. ಮ್ಯಾಗಿನ ಸಿಪ್ಪೆ ತೆಗಿಲಾತೀನಿ ನೋಡ್ರಿ ನಾಗ. ಈಗ ನೋಡ್ರಿ, ಮೆಣ್ಸಿನ್ಕಾಯಿ ತೊಗೊಳತ್ತೀನಿ ನೋಡ್ರಿ ನಾನು. ಮೆಣಸಿನ್ಕಾಯಿ ಒಂದ್ ಸ್ವಲ್ಪ ಜೀರಿಗೆ. ಮೆಣಸಿನ್ಕಾಯಿ ಕುಟ್ ಬರ್ರಿ.
ನಾ ಮೆಣಸಿನ್ಕಾಯಿ ಕುಟ್ಲಿ? ಕುಟ್ಟ ಬರಲ್ಲವ.
ಕುಟ್ಟಾಕ ಯಾಕೆ ಬರಲ್ಲ? ಬರ್ತೈತಿ ಬರ್ರಿ. ತಿಕ್ಕೋರಿ.
ಹೌದನ್ರಿ?
<laughs> ತಾನಕತ್ರಿ.
ಇಷ್ಟೊತ್ತನ ಬೆಳ್ಳುಳ್ಳಿ ಹಾಕಿ ಬಂದ ಕೆಟ್ಟ ಬ್ಯಾಸರ ಬಂದೈತಿ.
ನಾವು ಹಾಕಿರ್ಲೆ, ನಮಗ್ ಬ್ಯಾಸ್ರಿಲ್ಲ.
ಇಂತಿ ವಡಾಪಾವ್ ತಿನ್ಬೇಕಂತ ಆಸೆ ಆಗೈತಿ ಜಾಸ್ತಿ. ವಡಾಪಾವ್.
ಇಲ್ಲಿ ಬಳಕೊಂಬರಲ್ಲ ಬಿದ್ದೆ.
ಸಾಕೊಂತಾರಲ್ಲ.
ಸಾಕ್ ಬಿಡು. ಇದೇನ ಇದನ್ನ ಮಾಡೋದೈತೆ ಅಂತ ಕಿಲೋ.
ವಡಾಪಾವ್ ಮಾಡೋದೈತಿ, ವಡಾಪಾವ್.
ವಡಾಪಾವ್ ಮಾಡೋದೈತಿ. ಗೆ.
ಖರೆ ಕತ್ತಲ್ರಿ ನೆತ್ತಿ ಮೇಲೆ.
ಖರೇನ ಅರಿಬಿದಾವ.
ನೆತ್ತಿ ಮೇಲೆ, ನೆತ್ತಿ ಮೇಲೆ.
ಎಷ್ಟಾಗೈತಿ?
ಇರ್ಲಿ, ಇಷ್ಟು ಬರೋದು.
ಭಾಳ ತಾ ನೋಡ್ತ ಸ್ವಲ್ಪ ಮಗ. ಹಾಂ.
ಖಾರದ ಜೋಡ್ ನಾವು ಮಾಡ್ಬೇಕೈತ್ರಿ.
ಮಾಡತ್ತ ಶುಂಠಿ ಎಷ್ಟ್ ಹಾಕ್ಲಾ ಅಂತ?
ಶುಂಠಿ ಎಟ್ ತೊಗೊಂಬರ, ಫ್ರಿಜ್ನಾಗ ಐತ್ ನೋಡು. ಶುಂಠಿ ರೀ. ಕುದಿಸಿಟ್ಟಿನಿಲ್ರಿ ನಾ ಈಗ ಬಟಾಟಿ. ಈಗ ಸ್ವಲ್ಪ ಇದನ್ನ ಸಣ್ಣ ಮಾಡ್ಕೊಂಡ್ರಿ.
ಅರ್ಚಿತ ಬಿಡಲು ಒಂದು ವಿಡಿಯೋ ಒಂದು ಬಿಡ ಇಲ್ಲ, ಎಲ್ಲ ಒಟ್ಟು ನೋಡ್ತಾ.
ಹ್ಞೂ.
ಹಾಂ,
<laughs> ಸಿಪ್ಪಿ ಬೀಳೋದು ನೋಡು, ಒಂದು ದಿನ ತೆಗ್ದೇ ಇಲ್ಲ.
ఇంకా ನೋಡಿ ಒಂದು ಚಲೋ ಐತಿಯಲ್ಲ.
ಹೆಂಗೆ ಕಾಣ್ತದೆ, ಹೆಂಗೆ ನಮ್ಮ ತೆಪ್ಪಿ ಹೋತ್ ನೋಡೋದು. ಹಾಂ.
ಕಲರ್ ಯಾಕೆ ಚೇಂಜ್ ಆಗ್ತದ? ಒಮ್ಮೆ ಕಲರ್ ಯಾಕೆ ಚೇಂಜ್ ಆಗ್ತದ? ಭಾಳ ಐತ್ರಿ ಕಾ ಒಂದು ಭಾಳ ಐತಿಂದ. ಇವಾಗ ನೋಡ್ರಿ, ಇವಾಗ ಇದನ್ನು ಸಣ್ಣ ಮಾಡಿನು, ಖಾರಾನು ಕುಟ್ಟಿಟ್ಟಿನಿ ಈಗ.
ಮೊದಲಿಗೆ ಏನ್ರಿ ಗ್ಯಾಸನ್ನು ಆನ್ ಮಾಡಿದೀವಿ ರೀ. ಅದ್ರ ಮೇಲೆ ಏನಂತಿ ಒಂದು ಕಡಾನಿಗೆ ಇಟ್ಟಿವು. ಕಡಾನಿ ಜೊತೆ ಏನಂತಿರಲಿ ಒಂದು 2ರಿಂದ 3 ಚಮಚ, ಒಂದು 2 ಚಮಚ ಹಾಕೋಣ ಎಣ್ಣೆ. ಸಾಕು, ಜಾಸ್ತಿ ಬೇಡ. ಎಣ್ಣೆ ಕಾದ ಮೇಲೆ ಏನಂತಿರಲಿ ಎಲ್ಲ ಮಸಾಲೆ ಪದಾರ್ಥಗಳು ಹಾಕೊಳ್ಳೋಣ. ಯಾವ ಮಸಾಲೆ ಪದಾರ್ಥಗಳು ಹಾಕಬೇಕು ಅನ್ನೋದನ್ನು ನಮ್ಮ ಸುನೀತಾ ಅವ್ರು ಹೇಳಿಕೊಡ್ತಾರೆ.
ನೋಡ್ರಿ, ಒಂದು ಸ್ವಲ್ಪ ಸಾಸ್ವೆ ತೊಗೊಂಡನು, ಒಂದು ಸ್ವಲ್ಪ ಜೀರಿಗೆ, ಕರಿಬೇವಿನ ತಪ್ಪಲ.
ಕರಿಬೇವು ತಪ್ಪಲ ಏನಂತೀರಿ ಒಂದು ಸ್ವಲ್ಪ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಬೇಕು ರೀ.
ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಥರ ಹಾಕಿ ಜಜ್ಜಿ ಇಟ್ಟಿನಿ ಅಲ್ರಿ, ಅದನ್ನ ಇವಾಗ ಹಾಕ್ಲತ್ತೀನಿ ನೋಡ್ರಿ.
ಹಸಿಮೆಣ್ಸಿನ್ಕಾಯಿ ಒಂದೇ ಇಲ್ಲ, ಅದ್ರಾಗ ಹಸಿಮೆಣ್ಸಿನ್ಕಾಯಿ ಜೊತೆ ಏನಂತಲ್ಲಿ ಬೆಳ್ಳುಳ್ಳಿ ಮತ್ತು ಶುಂಠಿ ಮತ್ತು ಜೀರಿಗೆ ಕೂಡ ಐತಿ. ಅದನ್ನೆಲ್ಲ ಕೂಡಿ ಹೆಚ್ಚು ಸಣ್ಣಗೆ ಜಜ್ಜಿದ್ದೀವಿ ನಾವು. ಜಜ್ಜಿಕಿಸಿಂದ ಈಗ ಪೊಡ್ನಿ ಕೊಟ್ಟಿವಿ. ಪೊಡ್ನಿ ಅಂದ್ರೆ ಏನ್ರಿ, ಪಾನಿಗೆ ಕೊಟ್ಟಿವಿ.
ಒಂದು ಸ್ವಲ್ಪ ಅರ್ಶಿನ ಪುಡಿ ತೊಗೊಂಡಿ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ರಿ. ಒಂದು ಸ್ವಲ್ಪ ಹಿಂಗೆ ಹಾಕಿನು,
ಹಿಂಗಿದ್ರೆ ಹಾಕ್ರಿ, ಇರ್ಲಿಕ್ಕಂದ್ರೆ ಬ್ಯಾಡ ಬಿಡ್ರಿ.
ಸ್ಕಿಪ್ ಮಾಡಿ. ಇವಾಗ ನೋಡ್ರಿ, ತಳ ಇಳಿಸ್ಕೊಂಡು ನಾನು ಇವಾಗ ಬಟಾಟಿನ ಇದ್ರೊಳಗಡೆ ಹಾಕ್ತೀನಿ ನೋಡ್ರಿ.
ಸ್ಟಾರ್ಟ್.
ಇವಾಗ ಕೊತ್ತಂಬರಿ ಹಾಕೊಂಡ್ರಿ.
ಕೊತ್ತಂಬರಿ ಸ್ವಲ್ಪ ಏನಂತಿರಲ್ಲ ಒಣಗೈತ್ರಿ, ಹಸಿ ಕೊತ್ತಂಬರಿ ಇಲ್ಲ.
ಅದನ್ನು ಉಂಡೆ ಮಾಡು.
ಹ್ಞೂ.
ಎಷ್ಟದು?
10 ರೀ.
ಇನ್ನೇನು ಮಾಡಬೇಕು?
ಹಿಟ್ಟು ಕಲ್ಸ್ಕೋಬೇಕು.
ಮಾಡು.
ಬೇಸನ್ ಹಿಟ್ಟು ತೊಗೊಂಡ, ಬೇಸನ್ ಹಿಟ್ಟು ಅಂದ್ರೆ ಕಡಲೆ ಹಿಟ್ಟು.
ಎಷ್ಟು ಚಮಚ ಅದ?
5 ಚಮಚೆ.
ಹ್ಞೂ.
ಒಂದು ಸ್ವಲ್ಪ ತಿಕ್ಕಿ ಅಜ್ವಾನ್ ಹಾಕ್ಲತ್ತ ನೋಡ್ರಿ ನಾ. ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಚಿಟಿಗೆ ಆಗಷ್ಟು ಏನಂತಾರಲೆ ಅಡುಗೆ ಸೋಡಾ, ಒಂದು ಸ್ವಲ್ಪ ಹಿಂಗೆ ಹಾಕ್ಲತ್ತೀನಿ ನೋಡ್ರಿ.
ಹಿಟ್ಟನ್ನು ಕಲಸುವಾಗ ಏನಂತಾರಲ್ಲ, ಭಾಳ ಅಳ್ಕು ಮಾಡಂಗಿಲ್ಲ, ಭಾಳ ಗಟ್ಟಿ ಮಾಡಂಗಿಲ್ಲ, ಮೀಡಿಯಮ್ ಆಗಿ ಮಾಡೋಣ್ರಿ. ಒಮ್ಮೆ ನೀರು ಹಾಕಕ್ಕೆ ಹೋಗ್ಬೇಡ್ರಿ ಮಾಡೋರು ಇದ್ರಂದ್ರೆ.
ನೋಡ್ರಿ, ಕಡಾಂಗ್ ಹಿಟ್ಟನೀಗ ಈಗ ಕರಿಲಕ್ಕ ಎಷ್ಟು ಹತ್ತತ್ಲೆ ಅಟೇನಿ ತೊಗೊಂಡ್ರಿ.
ಎಣ್ಣೆ ಗರಂ ಆಗ್ಬೇಕಲ್ಲ, ಎಣ್ಣೆ ಗರಂ ಆಗೋ ತನಕ ಒಂದು ಸ್ವಲ್ಪ ವೇಟ್ ಮಾಡಿ. ವಡಾಪಾವ್ ಸೊನ್ನೆ ಮಸ್ತ್ ಆಗದಲ್ಲ. ವಡಾಪಾವ ವಡಾಪಾವ. ನೋಡ್ರಿ ವಡಾಪಾವ್ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ಇಲ್ಲಿ ನೋಡ್ರಿ ಬ್ರೆಡ್ ಕೂಡ ಅದ ನೋಡ್ರಿ, ಇಲ್ಲಿ ಬ್ರೆಡ್ ತಂದೀವಿ.
ಅರ್ಧನ. ನಮ್ಮ ಆಶೀಶ ಹೋಳಾಕತ್ತಾನ್ರಿ.
ಬ್ರೆಡ ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ವಡಾಪಾವ್ 4 ಆಗ್ಯಾವ, ಇನ್ನೊಂದು 3 ಕುದಿಯಾಕತ್ತಾವ, ಅಲ್ಲಿ ಫ್ರೈ ಆಗ್ಲತ್ತಾವ್ರಿ. ನಮ್ಮ ಸುನೀತಾ ಅವ್ರು ಮಾಡಾಕತ್ತಾರ. ಸುನೀತಾ ಅವ್ರ ಕೈಲಿ ವಡಾಪಾವ್ ಹೆಂಗೆ ಹತ್ತಾವು ನೋಡೋಣ್ರಿ.
ಚಲೋ ಹತ್ಲಿಕ್ಕ ನಾಳೆ ತಿತ್ತಾನ.
ನೋಡ್ರಿ ಶಿವ ಹತ್ಲಿಕ್ಕೆ ಏನೈತ್ರಿ, ತಾನ ತಿತ್ತಾತ ಅಷ್ಟು.
ಸಿಹಿ ಆಗತ್ತಂಗಿಲ್ರಿ ವಡಾಪಾವು.
ನೋಡ್ರಿ, ಇಲ್ಲಿ ವಡಾಪಾವ ರೆಡಿ ಆದ ನೋಡ್ರಿ. ಹೆಂಗೆ ವಡಾಪಾವ್?
ಮಸ್ತ್ ಆಗ್ಯಾವ.
ಚಲೋ ಆಗ್ಯಾವ ನೋಡ್ರಿ, ಮಸ್ತ್ ಆಗ್ಯಾವತ್ತ, ಸೂಪರ್ ಆಗ್ಯಾವತ್ತ ವಡಾಪಾವ. ಈ ವಡಾಪಾವ್ ರೆಸಿಪಿ ಬದಲು ಏನು ಹೇಳಕ್ಕೆ ಇಷ್ಟಪಡ್ತಿ?
ನೋಡ್ರಿ, ಈಗ ಮನೆಯಲ್ಲೇ ನಾವು ವಡಾಪಾವ್ ಮಾಡಿರಿ. ಈಗ ಹೊರಗಿಂದ ವಡಾಪಾವ್ ತಿನ್ನತ್ಲೆ ನಮ್ಮ ಮನೆಯಲ್ಲೇ ವಡಾಪಾವ್ ಮಾಡ್ತಿಂದ್ರ ಆರೋಗ್ಯ ಒಳ್ಳೇದ. ಅದ್ರ ಸಲುವಾಗಿ ನಾವು ಮನೆಯಲ್ಲೇ ಮಾಡೀವ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡ್ರಿ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಕೊಡ್ರೆ ಮಾಡಿರಿ.